ಪಬ್ಲಿಕ್ ವಾಯ್ಸ್, ಸಾರ್ವಜನಿಕರ ಧ್ವನಿ.
ಈಗಾಗಲೇ ಅದಲು ಬದಲು ಅನ್ನೋ ಒಂದು ಶಬ್ದ ಏನು ಬಂದೈತಲ್ಲ ಈ ಪ್ರಕರಣದಲ್ಲಿ, ಅದಲು ಬದಲು ಮಾಡೋಕೆ ವೆಂಕಟಾಪುರ ಆಸ್ತಿನೇ ಬೇರೆ ಮತ್ತು ತೆಗ್ಗಿನ ಬಾನೂರು ಆಸ್ತಿನೇ ಬೇರೆ, ಅದನ್ನ ಯಾಕೆ ಅದಲು ಬದಲು ಮಾಡೋಕೆ ಅವಕಾಶ ಐತಿ ಅನ್ನೋ ಪ್ರಶ್ನೆಗೆ ಕೋರ್ಟ್ ಆರ್ಡರ್ ಐತಿ. ಯಾಕಂದ್ರೆ ವೆಂಕಟಾಪುರ ಮಠದ ಸಂಬಂಧಪಟ್ಟಿರೋರು ಆಸ್ತಿಗೆ ಸಂಬಂಧಪಟ್ಟಿರೋರು ಕೋರ್ಟ್ಗೆ ಹೋದಾಗ ಅವರು ಒಂದು ಕಡೆ ಸುಜಾತ ಮೇಡಮ್ ಅವ್ರು ದುಡ್ಡು ಕೊಟ್ಟಾರ ಅನ್ನೋದು ಪುರಾವೆ ಸಿಕ್ಕ ಮೇಲೆ ಕೋರ್ಟಿಂದ ಆದೇಶ ಆಗೈತಿ. ಇದ್ರ ಬದಲಾಗಿ ಸ್ವಾಮೀಜಿಗಳು ಬೇರೆ ಎಲ್ಲಿರ್ತೈತಿ ಆಸ್ತಿ, ಆ ಮಠಕ್ಕೆ ಸಂಬಂಧಪಟ್ಟರೆ ಆಸ್ತಿ ಎಲ್ಲಿರ್ತೈತಿ ಅದು ನೀವು ಕೊಡಬೇಕಂತೇಳಿ ಒಂದು ಸ್ಪಷ್ಟ ಕೋರ್ಟ್ ಆರ್ಡರ್ ಆಗಿರೋದ್ರಿಂದ ಸ್ವಾಮೀಜಿಗಳು ಈ ನಿರ್ಣಯ ತಗೊಂಡಾರ. ನೀವು ಪತ್ರಿಕಾ ಮಾಧ್ಯಮದವರು ಅಥವಾ ಬೇರೆ ಯಾವುದೇ ಸಾರ್ವಜನಿಕ ವ್ಯಕ್ತಿ ಆಗಿರ್ಬೋದು, ಇದು ಕೇಳಕ್ಕೆ ರೈಟ್ಸ್ ಐತಿ. ಸ್ವಾಮೀಜಿನ ಸಂಪರ್ಕ ಮಾಡಿ ಇದ್ರ ಬಗ್ಗೆ ಮಾಹಿತಿ ಕಲೆ ಹಾಕ್ರಿ. ಅಥವಾ ಪತ್ರಿಕಾ ಇನ್ನೊಂದು ಸಾರಿ ಪತ್ರಿಕಾಗೋಷ್ಠಿ ಮಾಡೋದಕ್ಕಿಂತ ಮುಂಚೆ ಈ ಆಸ್ತಿಗೆ ಸಂಬಂಧಪಟ್ಟರೆ ಯಾರನ್ನಾದ್ರೂ ಮುಂದಿಟ್ಕೊಂಡು ಒಂದು ಪತ್ರಿಕಾಗೋಷ್ಠಿ ಕರೆದ್ರೆ ದೊಡ್ಡ ಅರ್ಥ ಬರ್ತೈತಿ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ.
ಒಂದು ವಿಡಿಯೋ ಮಾಡ್ಯಾರ, ಅದನ್ನ ನಿಮಗೆ ಇಷ್ಟರಿಗೆ ಮೊಬೈಲ್ಗೆ ಹಾಕ್ತೀನಿ. ಸೌಂಡ್.
ನಿನ್ನೆ ದಿನ ಶಿರಹಟ್ಟಿ ಶಾಸಕರಾದ ಸನ್ಮಾನ್ಯ ಚಂದ್ರು ಲಮಾಣಿಯವರು ಏನು ಆರೋಪ ಮಾಡಿದ್ದಾರೆ ಅದು ಸತ್ಯಕ್ಕೆ ದೂರವಾದ್ದಾಗಿದೆ. ಏಕೆಂದರೆ ವೆಂಕಟಾಪುರಂ ದೇವಸ್ಥಾನದ ಹೆಸರಿನಲ್ಲಿ ಇದ್ದ ಜಮೀನನ್ನು ಈ ಈ ಹಿಂದೆ ಕೂಡಲಿ ಶೃಂಗೇರಿ ಮಹಾಸಂಸ್ಥಾನಕ್ಕೆ ಜಿ ಪಿ I ಪಡೆದಿದ್ದ ವ್ಯಕ್ತಿಯ ತಪ್ಪು ಮಾಹಿತಿಯಿಂದಾಗಿ ಅದನ್ನು ಸು ಶ್ರೀಮತಿ ಸುಜಾತ ದೊಡ್ಡಮನಿಯವರಿಗೆ ಅದನ್ನು ಖರೀದಿ ಮಾಡಿಕೊಡಲಾಗಿತ್ತು. ಸನ್ಮಾನ್ಯ ಆದ ನಂತರ ಅದು ವೆಂಕಟಾಪುರಂ ದೇವಸ್ಥಾನದ್ದು ಅಂತ ಹೇಳಿ ದೃಢಪಟ್ಟಿತು. ಆ ನಂತರ ಸನ್ಮಾನ್ಯ ದಿವಾಣಿ ನ್ಯಾಯಾಧೀಶರ ಆದೇಶದಂತೆ ಅದನ್ನ ಅದಕ್ಕೆ ಬದಲಾಗಿ ತೆಗ್ಗಿನ ಭಾವನೂರು ಕೂಡಲಿ ಶೃಂಗೇರಿ ಮಹಾಸಂಸ್ಥಾನ ಸ್ವಾಧೀನದಲ್ಲಿರುವ ತೆಗ್ಗಿನ ಭಾವನೂರು ಗ್ರಾಮದಲ್ಲಿರುವ ನಮ್ಮ ಕೂಡಲಿ ಮಠದ್ದೇ ಜಮೀನನ್ನು ಅದಕ್ಕೆ ಬದಲಾಗಿ ಶ್ರೀಮತಿ ಸುಜಾತ ದೊಡ್ಡಮನಿಯವರಿಗೆ ಖರೀದಿ ಮಾಡಿಕೊಡಲಾಯಿತು. ಇದರಲ್ಲಿ ಯಾವುದೇ ಭ್ರಷ್ಟಾಚಾರ ನಡೆದಿಲ್ಲ. ಇದು ಶಾಸಕರು ಹೇಳಿರುವುದು ಇದು ತಪ್ಪು ಮಾಹಿತಿಯಿಂದ ಕೂಡಿದೆ. ಹಾಗಾಗಿ ಆ ಶಾಸಕರು ಇದನ್ನು ತಿಳಿದುಕೊಂಡು ಮಾತನಾಡಲಿ. ಯಾಕೆಂದ್ರೆ ಇದು ಕೂಡಲಿ ಶೃಂಗೇರಿ ಮಹಾಸಂಸ್ಥಾನ ಹೆಸರಿನಲ್ಲಿಯೇ ಇರತಕ್ಕಂತಹದ್ದು, ಅದಕ್ಕೆ ಬದಲಾಗಿ ಅವರಿಗೆ ಖರೀದಿ ಮಾಡಿಕೊಡಲಾಗಿತ್ತು. ಹಾಗಾಗಿ ಇದರಲ್ಲಿ ಯಾವುದೇ ಭ್ರಷ್ಟಾಚಾರ ನಡೆದಿಲ್ಲ ಅಂತ ಹೇಳಿ ಈ ಮೂಲಕ ತಿಳಿಸ್ತಾ ಇದ್ದೇವೆ. ಮತ್ತೆ ಆ ಸುಖ ಸುಮ್ಮನೆ ನಮ್ಮ ಮೇಲೆ ಕೂಡಲಿ ಶೃಂಗೇರಿ ಮಹಾಸಂಸ್ಥಾನದ ಮೇಲೆ ಅಪಪ್ರಚಾರ ಮಾಡೋದು ಬೇಡ ಎಂದು ಈ ಮೂಲಕವಾಗಿ ಸನ್ಮಾನ್ಯ ಶಾಸಕರಿಗೆ ಹೇಳುತ್ತಿದ್ದೇವೆ.
ವಿಷಯ ಏನಂದ್ರೆ, ನಿನ್ನೆ ಒಂದು ಆರೋಪ ಮಾಡಿದ್ರು ಬಿ ಜೆ ಪಿ ಕಾರ್ಯಕರ್ತರು, ಈ ತೆಗ್ಗಿನ ಬಾವನೂರ್ದಾಗ ಇಪ್ಪತ್ತೆರಡು ಎಕರೆ ಸ್ವಾಮೀಜಿ ಬರ್ಲಾರ್ದನ ಆಸ್ತಿ ಅವ್ರ ಹೆಸರು ಮಾಡ್ಕೊಂಡ್ರ ಅಂತ ಕಳ್ಕೊಳ್ಸ್ಯಾರ ಅಂತ ಆರೋಪ ಮಾಡಿದ್ರು ಮೇಡಮ್ ಅವ್ರ ಮೇಲೆ, ಸುಜಾತ ದೊಡ್ಡಮಣಿಯವ್ರ ಮೇಲೆ. ಅದು ಫಸ್ಟ್ಲಿದ್ರೆ ಏನೈತಿ, ವೆಂಕಟಾಪುರದಾಗ ಒಂದು ಆಸ್ತಿ ತೊಗೊಂಡಿದ್ರು ಮೇಡಮ್ ಅವ್ರು. ಅದು ಒಂದು ಟ್ರಸ್ಟಿಗೆ ಆಸ್ತಿಗೆ ಅವ್ರಿಗೆ ಕೋರ್ಟ್ನಾಗ ನ್ಯಾಯ ಇತ್ತು ಅದು. ಆಮೇಲೆ ರಾಜಿಯಾಗಿ ವೆಂಕಟಾಪುರ ಆಸ್ತಿಗೆ ಅವ್ರು ಬಿಟ್ಟು ಕೊಟ್ಟು ತೆಗ್ಗಿನ ಬಾವನೂರು ಆಸ್ತಿನ ಇವ್ರು ಕೊಡಂಗ ಕೋರ್ಟ್ನಾಗ ಒಂದು ಆರ್ಡರ್ ಆಗೈತಿ. ಅದು ಆರ್ಡರ್ ಕಾಪಿನೂ ಇಲ್ಲ ಐತಿ ನಮ್ಮ ಕಡೆ. ಇದು ನಿಮಗೊಂದು ಪ್ರತಿ ಕೊಡ್ತೀವಿ. ಆ ಪ್ರಕಾರ ಸ್ವಾಮೀಜಿ ಬಂದು ವೆಂಕಟಾಪ್ ತೆಗ್ಗಿನ ಬಾವನೂರು ಆಸ್ತಿನ ಖರೀದಿ ಮಾಡಿ ಹೋಗ್ಯಾರ. ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಫೋಟೋಸ್ ಇಲ್ಲದಾವು.
ಸಬ್ ರಿಜಿಸ್ಟರ್
ಆಮೇಲೆ ಸಬ್ ರಿಜಿಸ್ಟರ್ ಅದರ ಇದ್ರಾಗ ಇವನು ನಿಮಗೊಂದು ಸೆಟ್ ಕೊಡ್ತೀವಿ. ಆಮೇಲೆ ಸ್ವಾಮೀಜಿಯರ ಇಲ್ಲಿ ಇದನ್ನು ನಿನ್ನೆ ತೋರಿಸ್ಯಾರ ನಿಮಗೆ, ಇಲ್ಲಿ ಬಂದು ಅವ್ರು ಹೆಬ್ಬಟ್ಟು ಸಹಿ ಮಾಡಿಲ್ಲ, ಅವ್ರು ಬಂದಿಲ್ಲ ಅಂತ ಹೇಳಿ. ಈ ಇದ್ರಾಗ ಒಂದು ಆರ್ಟಿಕಲ್ ಇದ್ರ ಪ್ರಕಾರ ಅವ್ರು ಬರ್ಲಾರ್ದನ ಗಣ್ಯ ವ್ಯಕ್ತಿಗಳಿಗೆ ಖರೀದಿ ಮಾಡಕ್ಕೆ ಕುಂತ್ಕೊಂಡು ಅವಕಾಶ ಐತಿ. ಸಬ್ ರಿಜಿಸ್ಟರ್ ಅವ್ರ ಅಂತೇಳಿ ಹೋಗಕ್ಕೆ ಅದು ಇಲ್ಲಿ ಅದು ದಾಖಲಾತಿ ಐತಿ. ಇದನ್ನ ನೀವು ತೆಗೆದು ನೋಡ್ಬೋದು.
ಸಬ್ ರಿಜಿಸ್ಟ್ರ್ ಅಲ್ಲಿ ಹೋಗಿ ಮಾಡ್ಕೊಂಡು
ಮಾಡ್ಕೊಂಡಾರ ವಿ I ಪಿಯರಿಗೆ, ಮಠಾಧೀಶರಿಗೆ, ಗಣ್ಯ ವ್ಯಕ್ತಿಗಳಿಗೆ ಹೋಗಿ ಮಾಡ್ಕೋಬೋದು.
ಆ ವ್ಯಾಪ್ತಿಯೊಳಗೆ.
ಆ ಈ ಶಿರಹಟ್ಟಿ ವ್ಯಾಪ್ತಿ ಒಳಗೆ, ಆ ಸಬ್ ರಿಜಿಸ್ಟರ್ ವ್ಯಾಪ್ತಿ ಒಳಗೆ ಬಂದು ಮಾಡ್ಕೋಬೋದು. ಅದು ಪ್ರಾವಿಷನ್ ಐತಿ, ಅದನ್ನು ಅವ್ರು ಮಾಡ್ಕೊಂಡಾರೆ.
ಮಠಾಧೀಶರ ಹೆಸರೇನು ಸರ್?
ಮಠಾಧೀಶರ ಹೆಸರು ವಿದ್ಯಾರಣ್ಯ ವಿದ್ಯಾಭಿನವ ವಿದ್ಯಾರಣ್ಯ ಭಾರತಿ ಸ್ವಾಮೀಜಿ. ಇವ್ರು ಬಂದು ಮಾಡಿರಿ. ಆಮೇಲೆ ನಮ್ಮ ಆಸ್ತಿನ ನಮ್ಮ ಹೆಸರಲ್ಲಿ ಅದಾವಿಲ್ಲ ಅಂತ ತಿಳ್ಕೊಬೇಕಾಗೈತಿ ಅಂತ ಹೇಳ್ತಾರೆ ಯಾರೋ ಶಂಕರ್ ಮರಾಠೆ ಅವರು.
ಮೇಡಮ್ ಅವ್ರ ಹೆಸರು ಹೇಳ್ರಿ.
ಆಮೇಲೆ ಸುಜಾತ ದೊಡ್ಡಮಣ್ಯರ ಹಿಂಗೆ ಮಾಡ್ಕೊಂಡ್ರ ಅಂತ ಹೇಳ್ತಾರೆ ರೀ. ಶಂಕರ್ ಮರ ಮರಾಠೆ ಅವರು ಮೇಡಮರ ಮೇಲೆ ಆರೋಪ ಮಾಡ್ತಾರೆ. ಅದು ಎಷ್ಟು ಸರಿ ಅದು ಮಾಡೋದು? ಅದು ಫಸ್ಟು ಕಾನೂನು ಏನು ಹೇಳ್ತೈತಿ ಅದನ್ನು ತಿಳ್ಕೊಂಡು ಮಾತಾಡೋದು ಕಲಿಯನ್ರಿ. ಆಮೇಲೆ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಎಚ್ ಕೆ ಪಾಟೀಲ್ ಸಾಹೇಬ್ರ ಬಗ್ಗೆ ಅಗ ಅಗ್ಗದೆ ಹಗುರವಾಗಿ ಮಾತಾಡ್ತಾರೆ ಅವರು. ಕಾನೂನು ಮಿನಿಸ್ಟರ್ ಜಿಲ್ಲೆಯಲ್ಲೇ ಕಾನೂನು ಪರಿಪಾಲನೆ ಆಗಿಲ್ಲ ಅಂತ ಹೇಳ್ತಾರೆ. ಇವ್ರಿಗೆ ಕಾನೂನಾಗ ಗೊತ್ತಿಲ್ಲ ರೀ ಇವ್ರಿಗೆ. ಇವೆಲ್ಲ ನೋಡಿ ಮಾತಾಡ್ಬೇಕಲ್ಲ, ಏನು ಇಟ್ಕೊಂಡು ಇವ್ರು ಮಾತಾಡಿದ್ರೆ? ಅದಕ್ಕೆ ಇವ್ರ ಮೇಲೆ ನಾವು ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕ್ತೀವಿ.
ಅಲ್ರಿ, ಅಷ್ಟು ಮನ್ಯಾಗ.
ಇಲ್ಲ, ಎಷ್ಟರ ಮೇಲೆ.
ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಪತ್ರಿಕಾಗೋಷ್ಠಿಗಳು ನಡೆಯಾಕತ್ತವು. ಕ್ಷೇತ್ರದಾಗ ಒಂದು ಚರ್ಚೆ ವಸ್ತು ಆಗಿತ್ತಿದು. ಇದಕ್ಕೆ ಮಾನ್ಯ ಶಾಸಕರು ಇದನ್ನು ಪ್ರಾರಂಭ ಮಾಡಿದರು. ಆದ್ರೆ ಅದನ್ನು ತಾರ್ಕಿಕ ಅಂತ್ಯಕ್ಕೆ ಒಯ್ಬೇಕಂತ ನಾನು ಶಾಸಕರಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಯಾಕಂದ್ರೆ ನೀವು ಆತು ಮತ್ತು ಸುಜಾತ ದೊಡ್ಡಮನಿಯವರಾತು ಇಬ್ಬರು ಕೂಡ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಮತ್ತು ಪ್ರಭಾವಿ ವ್ಯಕ್ತಿಗಳು ನೀವು. ನೀವು ಒಬ್ಬರ ಮೇಲೆ ಒಬ್ಬರು ಆರೋಪ ಮಾಡೋಕ್ಕಿಂತ ಹೆಚ್ಚಾಗಿ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇದನ್ನು ತಾರ್ಕಿಕ ಅಂತ್ಯಕ್ಕೆ ಒಯ್ಲಿ, ಸಾರ್ವಜನಿಕರಿಗೆ ಗೊತ್ತಾಗಲಿ. ಸುಮ್ಮನೆ ಹಿಟ್ ಆ್ಯಂಡ್ ರನ್ ಕೇಸ್ ಆಗೋದು ಬೇಡ. ದಾಖಲಾತಿಗಳನ್ನು ಸಮೇತ ಕಾನೂನು ಹೋರಾಟ ಮಾಡಿರಿ. ಸುಮ್ಮನೆ ಒಂದಿನ ನೀವು ಪ ಪತ್ರಿಕಾಗೋಷ್ಠಿ ಕರೆದು ಒಂದಿನ ನಾವು ಮಾಡೋದು ಇದು ಬೇಡ. ಸುಮ್ಮನೆ ಲೀಗಲಾಗಿ ಕಾನೂನು ಹೋರಾಟಕ್ಕೆ ಮಾಡಿಬಿಡ್ರಿ. ಅಥವಾ ಮುಖ್ಯವಾಗಿ ಈ ಆಸ್ತಿಗೆ ಸಂಬಂಧಪಟ್ಟಂಗೆ ಯಾರು
ವಿದ್ಯಾರಣ್ಯ ಸ್ವಾಮಿ.
ಶ್ರೀ ವಿದ್ಯಾಭಿನವ ವಿದ್ಯಾರಣ್ಯ ಭಾರತಿ ಸ್ವಾಮೀಜಿಯವರು
ಇಲ್ಲ ಸರ್.
ಕೂಡ್ಲಿ ಮಠದವರು, ಇವರು ಇವರಾಗಲಿ ಅಥವಾ ಈ ಮಠಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯಾರೇ ಸ್ವಾಮೀಜಿ ಆಗಲಿ ಅಥವಾ ಈ ಆಸ್ತಿ ಇನ್ನುಳಿದವ್ರು ಯಾರಾದರೂ ಸಂಬಂಧಪಟ್ಟಿದ್ದಾಗಿತ್ತಂದ್ರೆ ಯಾರಾದರೂ ಒಬ್ಬರು ಹೊರಗಡೆ ಬಂದು ಮಾತಾಡಿದ್ರಂದ್ರೆ ಈ ವಿಷಯದಲ್ಲಿ ಈ ಆಸ್ತಿ ನಮಗೆ ಸಂಬಂಧಪಟ್ಟಿದ್ದು, ಇದರಲ್ಲಿ ಏನೋ ಮಿಸ್ಟೇಕ್ ಆಗೈತಿ, ಇದರಲ್ಲಿ ಏನೋ ತೊಂದರೆ ಆಗೈತಿ ಅಂಥೇಳಿ ಯಾರಾದರೂ ಆರೋಪ ಮಾಡಿದ್ರೆ ಈ ಒಂದು ಇಲ್ಲಿ ನಡಿ ನಡೆಯಕತ್ತಿರ್ತಕ್ಕಂಥ ಬೆಳವಣಿಗೆಗೆ ಒಂದು ಅರ್ಥ ಐತೆ ಅಂತ ನನ್ನ ಅಭಿಪ್ರಾಯ ಆಗೈತಿ. ಸುಮ್ಮನೆ ಅದನ್ನು ಬೆಳೆಸ್ಕೊಂತ ಹೋದ್ರಾಗ ಅರ್ಥ ಇಲ್ಲ. ಅದನ್ನು ತಾರ್ಕಿಕ ಅಂತ್ಯಕ್ಕೆ ಒಯ್ಯಿರಿ, ಕೊನೆಗಾಣಿಸ್ರಿ ಅದನ್ನು. ಸತ್ಯ ಗೊತ್ತಾಗಲಿ ಕ್ಷೇತ್ರದ ಜನರಿಗೆ, ಯಾವ ಸರಿ ಯಾವ ತಪ್ಪು, ಯಾವ ಯಾವ ಸುಳ್ಳು, ಅಥವಾ ಯಾರು ಈ ಕ ಇದ್ರಾಗ ತೊಂದರೆ ತಪ್ಪು ಮಾಡಕ್ಕೆ ಹೊಂಟಾರ, ಅಥವಾ ಯಾರು ಅಥವಾ ರಾಜಕೀಯ ಬ ರಾಜಕೀಯ ಒಂದು ಕೇಸರಿ ಚಟ ಮಾಡಕತ್ತಾರ ಅನ್ನೋದು ಸಾರ್ವಜನಿಕರಿಗಂತೂ ಗೊತ್ತಾಗಲೇಬೇಕಿದು. ಅದಕ್ಕೆ ನಾನು ಯಾರು ಆರೋಪ ಮಾಡ್ರಿ ಇಲ್ಲಿ ತನಕ ಅವರು ಇದನ್ನು ತಾರ್ಕಿಕ ಅಂತ್ಯಕ್ಕೆ ಒಯ್ಯಿರಿ, ಇದನ್ನು ಅರ್ಧಕ್ಕೆ ಬಿಡಬೇಡ್ರಿ, ಪೂರ್ಣಗೊಳಿಸ್ರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.